ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ವಿದ್ಯಾರ್ಥಿಗಳೇ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಕಥಾ ಸಾಹಿತ್ಯಕ್ಕೆ ಅತ್ಯಂತ ಜನಪ್ರಿಯತೆ ಲಭ್ಯವಾಗಿದೆ ರೀ. ಕಥೆ ಅಂತಂದರೆ ಅಬಾಲವೃದ್ಧರಾದಿಯಾಗಿ ಎಲ್ಲರೂ ಸಹ ಮೆಚ್ಕೊಳ್ತಕ್ಕಂತಹ ಒಂದು ವಿಶಿಷ್ಟ ಪ್ರಕಾರ. ಇಂತಹ ವಿಶಿಷ್ಟ ಪ್ರಕಾರವನ್ನು ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ ಅಂತಂದರೆ ಶಾರ್ಟ್ ಸ್ಟೋರೀಸ್ ಅಂತ ಕರಿತೀವಿ. ಯಾವಾಗ ಇಂಗ್ಲೀಷರು ನಮ್ಮ ಭಾರತದ ಮೇಲೆ ದಾಳಿ ಮಾಡಿದರೋ, ನಮ್ಮ ಭಾರತದ ಆಡಳಿತವನ್ನು ತಮ್ಮ ಮುಷ್ಟಿಯಲ್ಲಿ ಹಿಡಿದರೋ, ಅಂತಹ ಸಮಯದಲ್ಲಿ ಅವರು ಎರಡು ಉದ್ದೇಶಗಳನ್ನು ಇಟ್ಕೊಂಡಿದ್ದರು. ಒಂದು, ಧರ್ಮ ಪ್ರಚಾರ ಮಾಡಬೇಕು ಅಂತಕ್ಕಂತಹದ್ದು, ಅಂದರೆ ಕ್ರೈಸ್ತ ಧರ್ಮವನ್ನು ಎಲ್ಲ ಕಡೆಗೂ ಪ್ರಚಾರ ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶವಾಗಿತ್ತು. ಮತ್ತೊಂದು ಕಡೆಗೆ ಅವರ ಸಾಹಿತ್ಯವನ್ನು, ಪಾಶ್ಚಾತ್ಯ ಸಾಹಿತ್ಯವನ್ನು ಕನ್ನಡಿಗರಿಗೆ, ಅದರಲ್ಲೂ ಭಾರತೀಯರಿಗೆ ಪರಿಚಯಿಸಬೇಕು ಅಂತಕ್ಕಂತಹ ಉದ್ದೇಶವೂ ಇತ್ತು ಸರ್. ಈ ಹಿನ್ನೆಲೆಯಲ್ಲಿ ಶಾರ್ಟ್ ಸ್ಟೋರೀಸ್ ಏನು ನಾವು ಇಂಗ್ಲೀಷ್ನಲ್ಲಿ ಶಾರ್ಟ್ ಸ್ಟೋರೀಸ್ ಅಂತಂದು ಹೇಳ್ತೇವಲ್ಲ, ಆ ಶಾರ್ಟ್ ಸ್ಟೋರೀಸ್ ಸಣ್ಣ ಕಥೆ ಅಂತಕ್ಕಂತಹ ಒಂದು ಹೆಸರನ್ನು ಪಡ್ಕೊಂಡು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಬಂತ್ರಿ. ಅದು ಕನ್ನಡ ಸಾಹಿತ್ಯಕ್ಕೆ ಕಾಲಿಡ್ತು. ಹಾಗಾದರೆ ಇಂತಹ ಸಣ್ಣ ಕಥೆಯನ್ನು GS ಆಮೂರ ಅವರು ಬಹಳ ಚೆನ್ನಾಗಿ ಸಂಪಾದಿಸಿ ಕನ್ನಡ ಜನಪ್ರಿಯ ಸಣ್ಣ ಕಥೆಗಳು ಅಂತಕ್ಕಂತಹ ಒಂದು ಪುಸ್ತಕವನ್ನು ಪ್ರಕಟಿಸಿದ್ದಾರೆ. ಆ ಪುಸ್ತಕ ಸಿಕ್ಕರೆ ಓದ್ರಿ. ಹಾಗಾದರೆ ಈ ರೀತಿ ಕಥಾ ಸಾಹಿತ್ಯವನ್ನು ದುಡಿಸ್ಕೊಂಡರಲ್ಲಿ ಅತ್ಯಂತ ವಿಭಿನ್ನತೆಯಿಂದ, ಅತ್ಯಂತ ವೈವಿಧ್ಯತೆಯಿಂದ, ಅತ್ಯಂತ ಬೇರೆ ಬೇರೆ ವಸ್ತುಗಳನ್ನು ಕಥೆಗೆ ಆಯ್ಕೆ ಮಾಡಿಕೊಂಡು ತುಂಬ ಸುಲಲಿತವಾಗಿ ಸುವ್ಯವಸ್ಥಿತವಾಗಿ ಹೆಣೆದಂತಹ ಒಬ್ಬ ಲೇಖಕರು ಅಂತಂದರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರನ್ನ ಸಣ್ಣ ಕಥೆಗಳ ಜನಕ ಅಂತ ಕರಿತೀವಿ. ಹಾಗಾದರೆ ಈ ರೀತಿ ಸಣ್ಣ ಕಥೆಗಳ ಜನಕನಾಗಿರ್ತಕ್ಕಂಥ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಪ್ರಭಾವಕ್ಕೆ ಎಷ್ಟೋ ಜನ ಒಳಗಾಗಿ ಎಲ್ಲರೂ ಕಥೆಗಳನ್ನು ಬರೀಲಿಕ್ಕೆ ಶುರು ಮಾಡಿದರು. ಮಹಿಳಾ ಲೇಖಕಿಯರೂ ಸಹ ಕಥೆಗಳನ್ನು ಬರೀಲಿಕ್ಕೆ ಶುರು ಮಾಡಿದರು. ತಿರುಮಲೆ ರಾಜಮ್ಮ, ಭಾರತಿ ಅಂತಕ್ಕಂಥ ಕಾವ್ಯನಾಮ, ಅವರು ಕಥೆಗಳನ್ನು ಬರೆದರು. ವೀಣಾ ಶಾಂತೇಶ್ವರ ಆಗಿರ್ಬೋದು, ವಿಜಯ ದಬ್ಬೆ ಆಗಿರ್ಬೋದು, ಈ ರೀತಿ ಅನೇಕ ಮಹಿಳಾ ಕಥೆಗಾರ್ತಿಯರನ್ನು ಸಹ ನಾವು ನೆನಪು ಮಾಡ್ಕೋಬೋದು. ಅದರಲ್ಲಿ ಅನುಪಮ ನಿರಂಜನ ಅವರು ಈ ಕಾದಂಬರಿ ಕ್ಷೇತ್ರಕ್ಕೆ ಕೊಟ್ಟಂತಹ ಕೊಡುಗೆ ಬಹಳ ದೊಡ್ಡದು ರೀ. ಆಮೇಲೆ ಇದೇ ಸರಿಸುಮಾರಿನಲ್ಲಿ ನಮ್ಮ ಪಿ ಲಂಕೇಶ್ ಅವರು ಸಹ ಈ ಕಥೆಗಳನ್ನು ಬರೆದರು ಅಂತಕ್ಕಂತಹದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯ. ಹಾಗಾದರೆ ಪಿ ಲಂಕೇಶ್ ಅವರು ಬರೆದಿರ್ತಕ್ಕಂತಹ ಒಂದು ಕಥೆ ಯಾವುದು ಅಂತಂದರೆ ಮೃಗ ಮತ್ತು ಸುಂದರಿ ಅಂತಕ್ಕಂತಹ ಕಥೆ. ಆ ಕಥೆಯನ್ನು, ಇದು ಒಂದು ಅನುವಾದ ಕಥೆ ರೀ. ಇದು ಯಾಕೆ ಅನುವಾದ ಕಥೆ ಅಂತಂದು ಆ ನಂತರ ಹೇಳ್ತೇನೆ ನಾನು ನಿಮಗೆ. ಮೃಗ ಮತ್ತು ಸುಂದರಿ ಅಂತಕ್ಕಂತಹ ಈ ಕಥೆ, ಈ ಕಥೆಯಲ್ಲಿ ಪಿ ಲಂಕೇಶ್ ಅವರು ಯಾವ ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಕ್ಕಂತಹದನ್ನು ನಾವು ಈ ಕಥೆಯ ಮುಖಾಂತರ ತಿಳ್ಕೊಳ್ಳೋಣ.
ಕಥೆ ಮೃಗ ಮತ್ತು ಸುಂದರಿ. ಈ ಮೃಗ ಮತ್ತು ಸುಂದರಿ ಕಥೆಯ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಮೊದಲು ಈ ಪ್ರವೇಶ ವಿಚಾರವನ್ನು ನೋಡ್ರಿ. ರಾವಣನು ದಶಶಿರನು, ನಿಮಗೆಲ್ಲ ಗೊತ್ತೈತೆ. 10 ತಲೆಗಳ ಹೊತ್ತ ರಾವಣ. ಅವನಿಗೆ ಎಷ್ಟು ತಲೆಗಳಿದಾವಪ್ಪ ಅಂತಂದ್ರೆ 10 ತಲೆಗಳು ಇರ್ತಕ್ಕಂತಹದ್ರಿ. ನಿಜವಾಗಿಯೂ ಅವನಿಗೆ 10 ತಲೆಗಳು ಇದ್ವಾ? ಇದನ್ನು ವಿಮರ್ಶಕರು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಟೀಕೆ ಮಾಡ್ತಾರೆ ರೀ. ಏನು ಅಂತಂದರೆ, ಅವನಿಗೆ ನಿಜವಾಗಿಯೂ 10 ತಲೆಗಳು ಇದ್ದಿಲ್ಲ ರಾವಣನಿಗೆ. ಅದೇನಾಗಿತ್ತಪ್ಪ ಅಂತಂದರೆ, 10 ಜನ ಯೋಚನೆ ಮಾಡ್ತಕ್ಕಂತಹ ಒಂದು ಶಕ್ತಿ, ಆಲೋಚನಾ ಶಕ್ತಿ, ವಿಚಾರ ಮಾಡ್ತಕ್ಕಂಥ ಶಕ್ತಿ, 10 ಜನರು ಏನು ವಿಚಾರ ಮಾಡ್ತಾರಲ್ಲ ಅಂತಹ ಒಂದು ಶಕ್ತಿಯನ್ನು ಇವನೊಬ್ಬನೇ ವಿಚಾರ ಮಾಡಬಲ್ಲ ಮಾಡ್ತಕ್ಕಂತಹ ಒಂದು ಸಾಮರ್ಥ್ಯವನ್ನು ಯಾರು ರಾವಣ ಹೊಂದಿದ್ದ ಅಂತಕ್ಕಂತಹದ್ದು. ಹಾಗಾಗಿ ಈ ರಾವಣನನ್ನು ದಶಶಿರ ಅಂತಂದು ಕರಿತೀವಿ ನಾವು, ದಶಕಂಠ ಅಂತ ಕರಿತೀವಿ ರೀ. ಇಂಥ ದಶಕಂಠನಾಗಿರ್ತಕ್ಕಂತಹ ರಾವಣನಿಗೆ 10 ಶಿರಗಳಿದಾವು ಅಂತಂದು ನಾವು ಹೇಳಿದರೆ, ಇನ್ನು ಈ ಮನುಷ್ಯ ಏನದನಲ್ರಿ, ಮಾನವ ಏನದಲ್ಲ, ಈ ಮಾನವ ಶತಶಿರನು ಅಂತಂದು DVG ಅವರು ಹೇಳ್ತಾರೆ. ಶತಶಿರ ಅಂತಂದರೆ 100 ತಲೆಗಳು ಅವರಿಗೆ, ಅಂದರೆ ನೂರಾರು ರೀತಿ ವಿಚಾರ ಮಾಡ್ತಾರೆ ಅಂತಕ್ಕಂಥದ್ದು. ಒಂದೇ ರೀತಿ ಅಲ್ರಿ, ಸಾಕಷ್ಟು ರೀತಿಗಳಲ್ಲಿ ವಿಚಾರ ಮಾಡ್ತಾರೆ ಅಂತಕ್ಕಂತಹದ್ದು. ಅದು ಮಾನವ ಶತಶಿರನು ಅಂತಂದು DVG ಈ ಮಾತನ್ನು ಹೇಳ್ತಾರೆ. ನೋಡ್ರಿ, ಎಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾತದು. ಏನು ಅಂತಂದರೆ, ರಾವಣನು ದಶಶಿರನು, ಮಾನವನು ಶತಶಿರನು. ರಾವಣನಿಗೆ 10 ತಲೆಗಳಿದ್ದರೆ ಈಗಿನ ಮಾನವನಿಗೆ 100 ತಲೆಗಳಿದಾವು. ಅಂದರೆ ನೂರಾರು ರೀತಿಯಲ್ಲಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಐತ್ರಿ. ಈ ಮಾತನ್ನು ಹೇಳಿದವರು ಯಾರು ಅಂತಂದರೆ DVG ಅವರು. ಹಾಗಾದರೆ ಮಾನವನಲ್ಲಿಯೇ ಮೃಗೀಯವಾದ ಗುಣಗಳು ಇವೆ. ಇನ್ನು ಗುಣಗಳ ವಿಚಾರಕ್ಕೆ ಬಂದಾಗ ಅಲ್ಲಿ ನೋಡಿ, ಕೆಟ್ಟ ಗುಣಗಳು ಮತ್ತು ಒಳ್ಳೆಯ ಗುಣಗಳು ಅಂತಂದು ನಾವೇನು ಎರಡು ವಿಭಾಗ ಮಾಡ್ತೀವಲ್ಲ, ಈ ರೀತಿ ಎರಡು ವಿಭಾಗ ಮಾಡಿದ ಸಂದರ್ಭದಲ್ಲಿ ಮಾನವನಲ್ಲಿಯೇ ಮೃಗೀಯವಾದ ಗುಣಗಳು. ಮೃಗೀಯವಾದ ಗುಣಗಳು ಅಂತಂದ್ರೇನು? ಒಂದು ರೀತಿ ಮೃಗ ನಡ್ಕೊಂಡಂಗೆ ನಡ್ಕಂತ ನೋಡೋನು, ಒಂದೀಟ ಅವನಿಗೆ ಪ್ರಜ್ಞೆನೇ ಇಲ್ಲ ಅಂತಂದು ಮನೆಗೆ ದೊಡ್ಡವ್ರು ಬೈತಿರ್ತಾರೆ ರೀ. ಮೃಗದ ಗುಣ ಅಂತಂದರೆ ಅದು ಬೇರೆಯವ್ರಿಗೆ ಏನಾಗುತ್ತೆ, ಏನು ಬಿಡುತ್ತೆ, ಅವ್ರಿಗೆ ಈ ರೀತಿ ನೋವು ಕೊಡಬೇಕು ಬೇಡವೋ ಅನ್ನೋದನ್ನು ಒಂದೂ ವಿಚಾರ ಮಾಡಲಿಲ್ದಂಗೆ ನಾ ಇದನ್ನು ಕೊಟ್ಬಿಡೋದು, ನೋವುಗಳನ್ನು ಕೊಡ್ತಕ್ಕಂಥದ್ದು ರೀ. ಅದನ್ನು ಮೃಗೀಯವಾದ ಗುಣ ಅಂತಂದು ಕರೀತಾರೆ. ಹಾಗಾದರೆ ಪ್ರೀತಿ, ಸ್ನೇಹ, ಕರುಣೆ, ಬಾಂಧವ್ಯದಿಂದ ಕ್ರೂರತೆಯನ್ನು ಕಳೆದು ಮಾನವೀಯ ಗುಣಸಂಪನ್ನನಾದರೆ ಅವನ ಬದುಕು ಸಾರ್ಥಕ.
ನೋಡ್ರಿ, ನಿಜವಾಗಿ ಒಬ್ಬ ಮನುಷ್ಯನ ಬದುಕು ಯಾವಾಗಪ್ಪ ಸಾರ್ಥಕ ಆಗುತ್ತೆ ಅಂತಂದರೆ, ಅವನು ಪ್ರೀತಿಯಿಂದ ಎಲ್ಲರನ್ನೂ ಕಾಣಬೇಕು, ಸ್ನೇಹದಿಂದ ನೋಡಬೇಕು, ಕಷ್ಟದಲ್ಲಿರುವವರ ಬಗ್ಗೆ ಕರುಣೆ ಬರೋ ಇರಬೇಕು, ಅವನಿಗೆ ಬಾಂಧವ್ಯತೆ ಇರಬೇಕು, ಎಲ್ಲರೊಡನೆ ಉತ್ತಮ ಸಂಬಂಧವನ್ನು ಇಟ್ಕೊಂಡಿರ್ಬೇಕು. ಅವನು ಬಾಂಧವ್ಯದಿಂದ ಕ್ರೂರತೆಯನ್ನು ಕಳೆದು ಅವನಲ್ಲಿರ್ತಕ್ಕಂತಹ ಈ ಕೆಟ್ಟತನ, ಅವನಲ್ಲಿ ಇರ್ತಕ್ಕಂತಹ ಕ್ರೂರತನ ಹೊರಟೋಗಿ ಮಾನವೀಯ ಗುಣ ಸಂಪನ್ನವಾದರೆ, ಅಂದರೆ ಮಾನವೀಯ ಗುಣಗಳಾದ ಪ್ರೀತಿ, ಸ್ನೇಹ, ಕರುಣೆ, ತ್ಯಾಗ ಇಂಥವೆಲ್ಲ ಅವನಲ್ಲಿ ಬಂದವು ಅಂತಂದರೆ ಆಗ ಅವನ ಬದುಕು ಸಾರ್ಥಕವಾಗುತ್ತದೆ. ನಮ್ಮ ಹಣ, ಅಧಿಕಾರ, ಸಂಪತ್ತೆಲ್ಲವೂ ಕ್ಷಣಿಕ. ಇವತ್ತು ಕೋಟ್ಯಾಧೀಶನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ದಿಢೀರ್ನೆ ಅವನು ಬಿಕಾರಿ ಆಗ್ಬೋದು ರೀ, ಹೇಳಕ್ಕೆ ಬರೋದಿಲ್ಲ. ಅಧಿಕಾರವೂ ಅಷ್ಟೇ, ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಅದು ಶಾಶ್ವತವಾಗಿ ಏನಿರೋದಿಲ್ಲ. ಮತ್ತು ನಾವು ಸಂಪಾದಿಸಿರ್ತಕ್ಕಂಥ ಸಂಪತ್ತು ಸಹ ಅದೇನಪ್ಪ ಅಂತಂದ್ರೆ ಕ್ಷಣಿಕ, ಅದು ಯಾವ ಸಮಯದಲ್ಲಿ ಬೇಕಾದರೂ ಅದು ಹಾಳಾಗಿ ಹೋಗ್ಬೋದು. ಅವುಗಳು ಯಾವ ಸಮಯದಲ್ಲಾದರೂ ಬದಲಾವಣೆಯಾಗಬಹುದು. ಯಾವ್ಯಾವು? ಹಣ, ಅಧಿಕಾರ, ಸಂಪತ್ತು. ಎಂತಹ ಕಷ್ಟ ಸಮಯದಲ್ಲೂ ಅಂಜದೆ ಸವಾಲುಗಳನ್ನು ತಾಳ್ಮೆಯಿಂದ ಎದುರಿಸಿದರೆ ಬದುಕಿನಲ್ಲಿ ಯಶಸ್ಸನ್ನು ಸಾಧಿಸಬಹುದು. ನೋಡ್ರಿ, ಎಂಥದೇ ಕಷ್ಟ ಬರಲಿ, ಎಂಥದೇ ಕಷ್ಟ ಬಂದರೂ ಸಹ ಅಂಜದೆ ಸವಾಲುಗಳನ್ನು ತಾಳ್ಮೆಯಿಂದ ಎದುರಿಸಿದರೆ, ಅಂದರೆ ಬಂದಿರತಕ್ಕಂಥ ಸವಾಲುಗಳನ್ನು ಬಹಳ ಸಹನೆಯಿಂದ ತಾಳ್ಮೆಯಿಂದ ಅವನ್ನು ಫೇಸ್ ಮಾಡಿದ್ವಿ ಅಂತಂದರೆ, ಎದುರಿಸಿದ್ವಿ ಅಂತಂದರೆ, ಆವಾಗ ಅಲ್ಲೇನಾಗುತ್ತೆ ಅಂತಂದರೆ ಬದುಕಿನಲ್ಲಿ ಯಶಸ್ಸನ್ನು ಸಾಧಿಸಬಹುದು, ಬದುಕಿನಲ್ಲಿ ಯಶಸ್ಸು ಅಂತಕ್ಕಂತಹದ್ದು ಸಿಗುತ್ತೆ ಎಂಬ ಆಶಯವನ್ನು ಇಲ್ಲಿ ಕಾಣಬಹುದು. ಹಾಗಾದರೆ ಅಂಥ ಕಷ್ಟಗಳು ಏನು ಬಂದದ್ದು ಇಲ್ಲಿ, ಆ ಕಷ್ಟಗಳನ್ನು ಯಾವ ರೀತಿ ಅವರು ಅಂಜದೆ ಸವಾಲುಗಳನ್ನು ಸ್ವೀಕರಿಸಿದರು, ಅವ್ರ ಬದುಕು ಹೇಗೆ ಬದಲಾವಣೆ ಆಯಿತು, ಇದನ್ನೆಲ್ಲ ನಾವು ಈ ಕಥೆಯಿಂದ, ಯಾವ ಕಥೆಯಿಂದ? ಮೃಗ ಮತ್ತು ಸುಂದರಿ ಕಥೆಯಿಂದ ನಾವು ಕಾಣಬಹುದು ಅಂತಕ್ಕಂತಹದ್ದು. ಹಾಗಾದರೆ ಆ ಮೃಗ ಮತ್ತು ಸುಂದರಿ ಕಥೆಯನ್ನು ನೋಡೋಕ್ಕಿಂತ ಮುಂಚೆ ಸ್ವಲ್ಪ ನಮ್ಮ ಲೇಖಕರ ಪರಿಚಯವನ್ನು ಮಾಡಿಕೊಳ್ಳೋಣ್ರಿ. ಲೇಖಕರು ಪಿ ಲಂಕೇಶ್, ಭಾಳ ದೊಡ್ಡ ಸಾಹಿತಿ ರೀ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಧ್ರುವತಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ, ಮಿನುಗುತಾರೆ ಅಂತಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟೊಂದು ಮಹೋನ್ನತ ಗುಣದವರು ಪಿ ಲಂಕೇಶ್ ಅವರು. ಅಲ್ಲದೆ ಅವ್ರದ್ದು ತಮ್ಮದೇ ಆದಂತಹ ಒಂದು ಪತ್ರಿಕೆಯನ್ನು ತೆರೀತಾರೆ ರೀ, ಲಂಕೇಶ್ ಪತ್ರಿಕೆ ಅಂತಂದು. ಕನ್ನಡ ಜಾಣ ಜಾಣೆಯರ ಪತ್ರಿಕೆ ಅಂತಂದು ಹೆಸರಿಟ್ಟಿರ್ತಾರೆ ರೀ ಅದಕ್ಕೆ. ಅಂತಹ ಪತ್ರಿಕೆಯಲ್ಲಿ ಏನು ಈ ಮೋಸ ವಂಚನೆಗಳು ನಡೀತಾವಲ್ಲ, ಅಂತಹ ಎಲ್ಲ ವ್ಯಕ್ತಿಗಳನ್ನು ಜಾಲಾಡಿಸಿಬಿಡ್ತಾರೆ ಅದರಲ್ಲಿ. ಇಂತಹ ಮಹಾನ್ ವ್ಯಕ್ತಿ ಪಿ ಲಂಕೇಶ್. ಇವರ ಮಕ್ಕಳು ನಿಮಗೆ ಗೊತ್ತಿರ್ಬೋದು, ಇಂದ್ರಜಿತ್ ನೀವು ಹೆಸರು ಕೇಳಿದಿರಿ, ಇಂದ್ರಜಿತ್ ಲಂಕೇಶ್ ಮತ್ತು ಗೌರಿ ಲಂಕೇಶ್. ಗೌರಿ ಲಂಕೇಶನ್ನು ಇತ್ತೀಚೆಗೆ ಹತ್ಯೆ ಮಾಡಲಾಯಿತು. ಅಂತಹ ಮಕ್ಕಳನ್ನು ನೀಡಿದಂತಹ, ಅದರಲ್ಲೂ ಅತ್ಯಂತ ಉತ್ತಮವಾಗಿರ್ತಕ್ಕಂತಹ ಸಾಹಿತ್ಯವನ್ನು ನೀಡಿದಂತಹ ಮಹಾನುಭಾವ ಯಾರು ಅಂತಂದರೆ ಪಿ ಲಂಕೇಶ್ ಅವರ್ರಿ. ಹಾಗಾದರೆ ಈ ಪಿ ಲಂಕೇಶ್ ಅವರ ಒಂದು ಪರಿಚಯವನ್ನು ನೋಡಿ. ಪಿ ಅಂತಂದರೆ ಪಾಳ್ಯ ಅಂತಂದು ಅರ್ಥ. ಪಾಳ್ಯ ಲಂಕೇಶ್ ಅವರು ಮಾರ್ಚ್ 8, 1935ರಂದು ಶಿವಮೊಗ್ಗ ಜಿಲ್ಲೆಯ ಕೊನಗವಳ್ಳಿಯ ಗ್ರಾಮದಲ್ಲಿ ಜನಿಸಿದರು. ಪಿ ಲಂಕೇಶ್, ಪಾಳ್ಯ ಲಂಕೇಶ್ ಜನಿಸಿದ್ಯಾವಾಗ? ಮಾರ್ಚ್ 8, 1935ರಲ್ಲಿ ರೀ. ಅಂದರೆ ಈಗ 85 ವರ್ಷಗಳ ಹಿಂದೆ. ಶಿವಮೊಗ್ಗ ಜಿಲ್ಲೆಯ ಕೊನಗವಳ್ಳಿ ಗ್ರಾಮದಲ್ಲಿ ಜನಿಸಿದರು. ಶಿವಮೊಗ್ಗ ಜಿಲ್ಲೆ ಹೆಸರು ಕೇಳಿದಿರಿ. ಆ ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಒಂದು ಗ್ರಾಮ ಕೊನಗವಳ್ಳಿ ಅಂತಕ್ಕಂತಹದ್ದು, ಅಲ್ಲಿ ಇವರ ಜನನ. ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ಆಂಗ್ಲ ಭಾಷೆಯ ಅಧ್ಯಾಪಕರಾಗಿ ವೃತ್ತಿ ಜೀವನ ಪ್ರಾರಂಭಿಸಿದರು. ಇವರ ಕೆಲಸ ಏನಪ್ಪ, ಮೊದಲ ಇವರು ಏನಾಗಿ ಅಲ್ಲಿ ಸೇರಿಕೊಂಡ್ರು ಅಂತಂದರೆ ಆಂಗ್ಲ ಭಾಷೆಯ ಶಿಕ್ಷಕನಾಗಿ ಸೇರಿಕೊಳ್ತಾರೆ ರೀ. ಎಲ್ಲಿ? ಸಹ್ಯಾದ್ರಿ ಕಾಲೇಜಿನಲ್ಲಿ. ಆನಂತರ 1962ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾದರು. ಮೊದಲು ಅಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತಾರೆ, ಆನಂತರ ಇವರು ಪ್ರಾಧ್ಯಾಪಕರಾಗ್ತಾರೆ ರೀ. 1979ರ ಲಂಕೇಶ್ ಪತ್ರಿಕೆ ಎಂಬ ವಾರಪತ್ರಿಕೆಯನ್ನು ಪ್ರಾರಂಭಿಸಿದರು. 1979ರಲ್ಲಿ ಪತ್ರಿಕಾರಂಗಕ್ಕೆ ಕಾಲಿಡ್ತಾರೆ. ಪತ್ರಿಕಾರಂಗಕ್ಕೆ ಕಾಲಿಟ್ಟು ಇವರು ಹೊಸ ಪತ್ರಿಕೆಯನ್ನು ಶುರು ಮಾಡ್ತಾರೆ. ಆ ಪತ್ರಿಕೆಯ ಹೆಸರೇನಪ್ಪ ಅಂತಂದರೆ ಲಂಕೇಶ್ ಪತ್ರಿಕೆ ಅಂತಕ್ಕಂತಹ. ಅದು ವಾರಪತ್ರಿಕೆ ರೀ. ವಾರಪತ್ರಿಕೆ ಅಂತಂದರೆ ವಾರಕ್ಕೊಂದು ಸರಿ ಬರ್ತಕ್ಕಂತಹ ಒಂದು ಪತ್ರಿಕೆ. ನೋಡಿರಿ, ಅಲ್ಲಿ ನಾವು ಪತ್ರಿಕೆಗಳನ್ನು ಅನೇಕ ವಿಭಾಗಗಳಾಗಿ ಮಾಡ್ತೀವಿ. ಅದು ಏನಪ್ಪ ಅಂತಂದರೆ ದೈನಂದಿನ ಪತ್ರಿಕೆ, ದೈನಿಕ ಪತ್ರಿಕೆ ಅಂತ ಹೇಳ್ತೀವಿ. ಅದೇ ರೀತಿ ವಾರಪತ್ರಿಕೆ ಅಂತ ಹೇಳ್ತೀವಿ, ಪಾಕ್ಷಿಕ, ಮಾಸಪತ್ರಿಕೆ, ಈ ರೀತಿ 15 ದಿನಕ್ಕೊಮ್ಮೆ, 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ, ಒಂದು ವರ್ಷಕ್ಕೊಮ್ಮೆ ಈ ರೀತಿ ಬರ್ತಕ್ಕಂಥ ಪತ್ರಿಕೆಗಳನ್ನು ಬೇರೆ ಬೇರೆ ಹೆಸರುಗಳಿಂದ ಅಲ್ಲಿ ಕರೆದಿರ್ತಕ್ಕಂತಹದ್ದು. ಹಾಗಾದರೆ ಈ ರೀತಿ ಅಧ್ಯಾಪಕ ಜೀವನವನ್ನು, ಪ್ರಾಧ್ಯಾಪಕ ಜೀವನವನ್ನು ನಡೆಸಿದಂತಹ ಇವರು ಲಂಕೇಶ್ ಪತ್ರಿಕೆಯನ್ನು ಆರಂಭ ಮಾಡ್ತಾರಲ್ಲ, ಆರಂಭ ಮಾಡೋದ್ರ ಜೊತೆ ಜೊತೆಗೆ ಅನೇಕ ನಾಟಕಗಳನ್ನು, ಅನೇಕ ಕಥೆಗಳನ್ನು, ಅನೇಕ ಕಾದಂಬರಿಗಳನ್ನು ಸಹ ಇವರು ಬರೆದರು ಅಂತಕ್ಕಂಥದ್ದು. ನೋಡ್ರಿ, ಅವರು ಬರೆದಿರ್ತಕ್ಕಂಥ ಸಾಹಿತ್ಯ ಯಾವುದು ಅಂತಕ್ಕಂತಹದನ್ನು ತಿಳ್ಕೊಳ್ಳಿ. ಮೊದಲನೇದಾಗಿ ಸಂಕ್ರಾಂತಿ, ಇದೊಂದು ನಾಟಕ ರೀ, ಬಹಳ ಪ್ರಸಿದ್ಧಿ ಪಡೀತು ಸಂಕ್ರಾಂತಿ ಅಂತಕ್ಕಂಥ ನಾಟಕ. ಈಡಿಪಸ್ ಮತ್ತು ಅಂತಿಗೊನೆ ಮುಂತಾದ ನಾಟಕಗಳು, ಇವು ನಾಟಕಗಳ್ರಿ ಇವು. ಈಡಿಪಸ್ ಮತ್ತು ಅಂತಿಗೊನೆ, ಸಂಕ್ರಾಂತಿ ಇವೆರಡು ನಾಟಕಗಳು. ಕಲ್ಲು ಕರಗುವ ಸಮಯ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಉಲ್ಲಂಘನೆ, ಮಂಜು ಮುಕವಿದ ಸಂಜೆ ಮುಂತಾದ ಕಥಾ ಸಂಗ್ರಹಗಳನ್ನು ನೋಡ್ರಿ. ಇವರು ಬರೆದಿರ್ತಕ್ಕಂತಹ ಕಥಾ ಸಂಕಲನಗಳು ಯಾವ್ಯಾವು ಅಂತಂದರೆ ಕಲ್ಲು ಕರಗುವ ಸಮಯ ಅಂತಕ್ಕಂತಹದ್ದು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತಕ್ಕಂತಹದ್ದು, ಉಲ್ಲಂಘನೆ ಅಂತಕ್ಕಂತಹದ್ದು, ಮಂಜು ಕವಿದ ಸಂಜೆ ಮುಂತಾದ ಕಥಾ ಸಂಗ್ರಹಗಳನ್ನು ಇವರು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಮುಸ್ಸಂಜೆಯ ಕಥಾಪ್ರಸಂಗ, ಅಕ್ಕ ಇವೆರಡು ಕಾದಂಬರಿಗಳ್ರಿ. ಕಾದಂಬರಿಗಳನ್ನು ಬರೆದಿರ್ತಕ್ಕಂತಹದ್ದು ಯಾವ್ಯಾವು? ಮುಸ್ಸಂಜೆಯ ಕಥಾ ಪ್ರಸಂಗ ಮತ್ತು ಅಕ್ಕ ಕಾದಂಬರಿಗಳನ್ನು ಇವರು ಬರೆದಿದ್ದಾರೆ. ಹಲವಾರು ಅಂಕಣ ಬರಹಗಳನ್ನು, ಹುಳಿ ಮಾವಿನ ಮರ ಆತ್ಮಕಥೆಯನ್ನು ರಚಿಸಿದ್ದಾರೆ. ತಮ್ಮ ಪತ್ರಿಕೆಯಲ್ಲಿ ಸಾಕಷ್ಟು ಲೇಖನಗಳನ್ನು ಬರೆದಿರ್ರಿ. ಪತ್ರಿಕೆಯಲ್ಲಿ ಬರೀತಕ್ಕಂತಹ ಲೇಖನಗಳಿಗೆ ಅಂಕಣಗಳು ಅಂತಂದು ಕರೀತಾರೆ. ಈ ರೀತಿ ಅನೇಕ ಅಂಕಣಗಳನ್ನು ಇವರು ಬರೆದಿದ್ದಾರೆ. ಅದರ ಜೊತೆಗೆ ತಮ್ಮ ಆತ್ಮಕಥೆಯನ್ನು ಸಹ ಬರ್ಕೊಂಡಿದ್ದಾರೆ. ಆ ಆತ್ಮಕಥೆಯ ಹೆಸರೇನಪ್ಪ ಅಂತಂದರೆ ಹುಳಿ ಮಾವಿನ ಮರ ಅಂತಕ್ಕಂತಹದೇ. ಚಲನಚಿತ್ರ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕೇವಲ ಇವರು ಸಾಹಿತ್ಯಕ್ಕಷ್ಟೇ ಮೀಸಲಾಗಿರಲಿಲ್ಲ ರೀ, ಅವರು ಸಿನಿಮಾ ರಂಗಕ್ಕೂ ಬಂದರು. ಸಿನಿಮಾ ರಂಗಕ್ಕೆ ಬಂದುಬಿಟ್ಟು ಇದು ಚಲನಚಿತ್ರ ನಿರ್ದೇಶಕರಾಗಿ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಕೇಂದ್ರ ಸರ್ಕಾರದಿಂದ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಗಳು ಲಭಿಸಿವೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನೂ ಬಂತು, ಮತ್ತು ಕೇಂದ್ರ ಸರ್ಕಾರದಿಂದ ಇವರಿಗೆ ಅತ್ಯುತ್ತಮ ನಿರ್ದೇಶಕ ಅಂತಕ್ಕಂತಹ ಪ್ರಶಸ್ತಿನೂ ಸಿಕ್ತು. ಇವರು ಇನ್ನೂ ಜೀವಂತವಾಗಿದ್ದಿದ್ರೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡಿತಕ್ಕಂತಹ ಒಂದು ಕೌಶಲ್ಯ ಅವರಲ್ಲಿತ್ತು. ಆದರೆ ಅಷ್ಟು ದಿನಗಳ ಕಾಲ ಅವರು ಬದುಕಲಿಲ್ಲ ಅನ್ನೋದು ಬಹಳ ವಿಷಾದಕರವಾದ ಸಂಗತಿ. ಇಷ್ಟು ವಿಚಾರಗಳು ಪಿ ಲಂಕೇಶ್ ಅವರ ಬಗ್ಗೆ. ಹಾಗಾದರೆ ಪ್ರಸ್ತುತ ಕಥೆ ಏನೈತಲ್ಲ, ಯಾವ ಕಥೆ ಇದು? ಪ್ರಸ್ತುತ ಕಥೆ ಮೃಗ ಮತ್ತು ಸುಂದರಿ ಅಂತಕ್ಕಂತಹ ಈ ಕಥೆ. ಪ್ರಸ್ತುತ ಕಥೆಯನ್ನು ಕಲ್ಲು ಕರಗುವ ಸಮಯ ಕಥಾ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಯಾವ ಕಥಾ ಸಂಕಲನ? ಕಲ್ಲು ಕರಗುವ ಸಮಯ ಅಂತಕ್ಕಂತಹ ಕಥಾ ಸಂಕಲನದಿಂದ ಈ ಕಥೆಯನ್ನು ಆರಿಸಿಕೊಂಡಿದ್ದಾರೆ. ಇಷ್ಟು ಪಿ ಲಂಕೇಶ್ ಅವರ ಒಂದು ಪರಿಚಯ ರೀ. ಹಾಗಾದರೆ ಈ ಕಥೆ ಯಾವ ಕಥೆಯ ಅನುವಾದ ಅಂತಂದರೆ ಅಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಬ್ಯೂಟಿ ಅಂಡ್ the beast ಎಂಬ ಹೆಸರಿನ ಕಥೆಯ ಅನುವಾದ. ಕಥೆಯ ಯಾವ ಕಥೆಯ ಅನುವಾದ? ಇಂಗ್ಲೀಷಲ್ಲಿರ್ತಕ್ಕಂತಹ ಬ್ಯೂಟಿ ಅಂಡ್ the beast ಎಂಬ ಹೆಸರಿನ ಕಥೆಯ ಅನುವಾದವೇ ಮೃಗ ಮತ್ತು ಸುಂದರಿ ಕಥೆ. ನೋಡೋಣ ಹಂಗಂದ್ರೆ ಕಥೆಯಲ್ಲಿ ಏನೈತಿ ಅಂತಂದು, ಯಾರು ಬರ್ತಾರೆ, ಏನಾಗ್ತದೋ, ಏನು ಕಥೆ, ಯಾರಿಗೆ ತೊಂದರೆ ಬಂತು, ಯಾರು ಕಷ್ಟಗಳನ್ನು ನಿವಾರಣೆ ಮಾಡ್ತಾರೆ, ಎಲ್ಲದನ್ನೂ ನಾವು ನೋಡೋಣ ರೀ. ನೋಡ್ರಿ, ಆತ ಮೃದು ಸ್ವಭಾವದ ವರ್ತಕನಾಗಿದ್ದ, ಧರ್ಮವಂತನಾಗಿದ್ದ.
ಅವನಿಗೆ ಮೂವರು ಹೆಣ್ಣು ಮಕ್ಕಳಿದ್ದರು. ಹಿರಿಯರಾದ ಇಬ್ಬರು ಬಿಂಕ ಬಡಿವಾರದ ಹುಡುಗಿಯರು. ಫ್ಯಾಷನ್ನು, ಪಾರ್ಟಿ, ಗೆಳೆಯರೆಂದರೆ ಪಂಚಪ್ರಾಣ. ತಂದೆ ಶ್ರೀಮಂತ ವರ್ತಕನಾಗಿದ್ದುದರಿಂದ ತೊಂದರೆ ಆಗಲಿಲ್ಲ. ಮೂರನೆಯ ಹುಡುಗಿ ತಂದೆಯಷ್ಟೇ ಮೃದು ಮೃದು ಸ್ವಭಾವದವಳಾಗಿದ್ದಳು. ಆಕೆಗೆ ತಂದೆಯ ನೆಮ್ಮದಿ ಮುಖ್ಯ. ರೂಪವತಿಯಾಗಿದ್ದ ಆಕೆಯನ್ನು ಎಲ್ಲರೂ ಸುಂದರಿ ಎಂದೇ ಕರೆಯುತ್ತಿದ್ದರು. ಈ ಕಥೆಯ ಹೀರೋಯಿನ್ ರೀ ಅವಳು. ಯಾರು? ಸುಂದರಿ ಅಂತಕ್ಕಂಥವಳು. ನೋಡ್ರಿ, ಅಲ್ಲಿ ಆ ಒಂದು ಮನೆತನದ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಆ ಮನೆತನದ ಪರಿಚಯ ಅದು ಹೆಂಗಿತ್ತಪ್ಪ ಅಂತಂದರೆ, ಆ ಮನೆಯ ಯಜಮಾನ ವರ್ತಕ, ಅವನು ವ್ಯಾಪಾರ ಮಾಡಿ ತನ್ನ ಜೀವನವನ್ನು ಸಾಗಿಸ್ತಕ್ಕಂಥವನು. ಆದರೆ ವರ್ತಕನಾಗಿದ್ದರೂ ಸಹ ಅಷ್ಟೇ ಧರ್ಮವಂತನಾಗಿದ್ದ. ಅವನು ಯಾವುದೇ ಕಾರಣಕ್ಕೂ ಜಲ್ದಿನ ಲಾಭ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತಂದು ತನ್ನ ಧರ್ಮವನ್ನೇನು ಬಿಡಲಿಲ್ಲ. ಅವನಿಗೆ ಮೂರು ಜನ ಹೆಣ್ಮಕ್ಳಿದ್ದರ್ರಿ. ಆ ಮೂರು ಜನ ಹೆಣ್ಮಕ್ಳಲ್ಲಿ ಹಿರಿಯರಾದ ಇಬ್ಬರು, ಮೊದಲ ಇಬ್ಬರು ಹೆಣ್ಮಕ್ಳೇನದಾರಲ್ಲ, ಅವರು ಬಿಂಕ ಬಡಿವಾರದ ಹುಡುಗಿಯರು. ಅಯ್ಯೋ, ಲಿಪ್ಸ್ಟಿಕ್ ಹಚ್ಕೊಳೋದು, ತಲೆ ಫೇಸ್ ವಾಶ್ ಹಾಕ್ಕೊಳೋದು, ಆಮೇಲೆ ಫೇಸ್ ಕ್ರೀಮ್ ಹಚ್ಕೊಳ್ಳೋದು, ಒಂದು ತಲೆ ಅದು ಬ್ಯೂಟಿ ಪಾರ್ಲರ್ಗೆ ಹೋಗೋದು, ಕೂದಲೆಲ್ಲ ಕಟ್ ಮಾಡ್ಸ್ಕೊಂಬರೋದು, ಏನೇನೋ ಅವಳದು. ಬಿಂಕ ಬಡಿವಾರದ ಹುಡುಗಿಯರ್ರಿ ಅವರೆಲ್ಲ. ಅವರಿಬ್ಬರು ಫ್ಯಾಷನ್ನು, ಪಾರ್ಟಿ, ಗೆಳೆಯರೆಂದರೆ ಪಂಚಪ್ರಾಣ. ಯಾರಿಗೆ? ಈ ಇಬ್ಬರು ಹುಡುಗಿಯರಿಗೆ. ಫ್ಯಾಷನ್ನು, ಏನು ಫ್ಯಾಷನ್ ಬೇಕಾದರೂ ಮಾಡ್ತಿದ್ದರು ರೀ ಅವರು. ಪಾರ್ಟಿಗೆ ಹೋಗೋದು ಅಂತಂದ್ರೆ ತುದಿಗಾಲಿನಾಗ ನಿಂತಿರ್ತದ್ರು, ನಾವು ಮುಂದೆ ನಾವು ಮುಂದೆ ಅಂತಂದು. ಆಮೇಲೆ ಗೆಳೆಯರ ಜೊತೆಗೆ ಹರಟೆ ಹೊಡೆಯೋದು ಅಂತಂದ್ರೆ ಪಂಚಪ್ರಾಣ ರೀ ಇವರಿಗೆ. ಇದು ಆ ಇಬ್ಬರು ಹುಡುಗಿಯರ ಒಂದು ಸ್ವಭಾವ. ತಂದೆ ಶ್ರೀಮಂತ ವರ್ತಕನಾಗಿದ್ದುದರಿಂದ ತೊಂದರೆ ಆಗಲಿಲ್ಲ. ಶ್ರೀಮಂತರಿದ್ರೆ ಇವೆಲ್ಲ ಏನು ದೊಡ್ಡ ವಿಷಯ ಅಲ್ಲ ಬಿಡ್ರಿ, ಈ ರೀತಿ ಮಾಡೋದು. ಏನೋ ದುಡ್ಡು ಬೇಕಾದಷ್ಟು ಸಿಕ್ತಿತ್ತು ಅವ್ರಿಗೆ, ಆರಾಮಾಗಿ ಮಜಾ ಮಾಡ್ಕೊಂಡು ಇದ್ದರ್ರಿ ಅವರು. ಮೂರನೆಯ ಹುಡುಗಿ ತಂದೆಯಷ್ಟೇ ಮೃದು. ಇವನೇನು ಧರ್ಮವಂತನಾಗಿದ್ನಲ್ರಿ, ಇವನೇನು ವರ್ತಕನಾಗಿದ್ನಲ್ಲ, ಇವನೆಷ್ಟು ಮೃದು ಸ್ವಭಾವದವನಾಗಿದ್ನಲ್ಲ, ಅಷ್ಟೇ ಮೃದು ಸ್ವಭಾವದವಳು ಯಾರಪ್ಪ ಅಂತಂದರೆ ಮೂರನೆಯ ಹುಡುಗಿರಿ. ಆಕೆಗೆ ತಂದೆಯ ನೆಮ್ಮದಿ ಮುಖ್ಯ. ನನ್ನ ತಂದೆ ಸುಖವಾಗಿರಬೇಕು, ಶಾಂತವಾಗಿರಬೇಕು, ತೃಪ್ತಿಯಿಂದ ಅವನು ಜೀವನ ನಡೆಸಬೇಕು, ಇದೇ ಅವಳ ಕನಸುಗಳ್ರಿ. ತನ್ನ ತಂದೆಯ ನೆಮ್ಮದಿ ಮುಖ್ಯ. ರೂಪವತಿಯಾಗಿದ್ದ ಆಕೆಯನ್ನು ಎಲ್ಲರೂ ಸುಂದರಿ ಎಂದೇ ಕರೆಯುತ್ತಿದ್ದರು. ಭಾಳ ಚೆಲುವೆ ರೀ ಅವಳು, ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚಂದ ಇದ್ಲು ರೀ. ಹಾಗಾಗಿ ಜನ ಅವ್ರನ್ನ ಆಕೆನ ಏನಂತ ಕರಿತಾ ಇದ್ರು ಅಂತಂದರೆ ಸುಂದರಿ ಅಂತಂದು ಕರಿತಾ ಇದ್ದರು.
ಹೀಗಿದ್ದಾಗ ವರ್ತಕನ ಕಷ್ಟಗಳು ಶುರುವಾದವು. ನೋಡ್ರಿ, ಇಲ್ಲಿವರೆಗೂ ಭಾಳ ಚಂದ ಜೀವನ ನಡ್ಸಕತ್ಯಾರ. ಯಾಕಂತಂದ್ರೆ ಇವನೊಬ್ಬ ವರ್ತಕ, ಸಾಕಷ್ಟು ಲಾಭ ಬರ್ತಿತ್ತು. ನೀನು ಏನೇ ಪಾರ್ಟಿಗೆ ಹೋಗು, ಏನೇ ಮೋಜು ಮಾಡು, ಅದು ಯಾವುದು ಕಣ್ಣಿಗೆ ಕಾಣ್ತಿರ್ಲಿಲ್ಲ ರೀ. ಆರಾಮಾಗಿ ವಿಲಾಸದ ಜೀವನವನ್ನು ಇವ್ರು ನಡೆಸ್ತಾ ಇದ್ರು. ಆದರೆ <clears throat> ಹೀಗಿದ್ದಂಥ ಸಂದರ್ಭದಲ್ಲಿ ವರ್ತಕನಿಗೆ ಕಷ್ಟಗಳು ಶುರುವಾದವು. ವರ್ತಕ ಅಂತಂದರೆ ವ್ಯಾಪಾರಿ. ಅವನ ವ್ಯಾಪಾರ ಕುಸಿದು ಬಿತ್ತು. ಬರಬೇಕಾಗಿದ್ದ ಹಣ ಬರಲಿಲ್ಲ. ಸರಕುಗಳನ್ನು ತರಲು ದೂರದ ದೇಶಕ್ಕೆ ಪ್ರಯಾಣಿಸಿದ್ದ ಹಡಗುಗಳು ಹಿಂದಿರುಗಲಿಲ್ಲ. ಅವನ ಸಾಲಗಳು ಅವನನ್ನು ಬಾಧಿಸತೊಡಗಿದವು. ಇದ್ದ ಬದ್ಧ ಸ್ಥಿರಾಸ್ತಿ ಚರಾಸ್ತಿಯನ್ನೆಲ್ಲ ಮಾರಿ ಸಾಲ ತೀರಿಸಿ ಉಳಿದ ಪುಟ್ಟ ಮೊತ್ತದಲ್ಲಿ ಹಳ್ಳಿಯ ಕಡೆ ಒಂದು ಮನೆ ಕೊಂಡು ತನ್ನ ಹೆಣ್ಣು ಮಕ್ಕಳನ್ನು ಕರೆದು ಹೇಳಿದ, ಮಕ್ಕಳೇ, ನನ್ನ ಸ್ಥಿತಿ ನಿಮಗೆ ಈಗಾಗಲೇ ತಿಳಿದಿದೆ. ನಾವಿನ್ನು ನಗರದಲ್ಲಿ ವಾಸಿಸುವುದು ಕಷ್ಟ. ಆದ್ದರಿಂದ ಹಳ್ಳಿಗೆ ಹೋಗಬೇಕಾಗಿದೆ. ದಯಮಾಡಿ ಸಹಕರಿಸಿ ಎಂದು ಹೇಳಿದ. ಇಡೀ ಕಥೆಗೆ ಟ್ವಿಸ್ಟ್ ನೋಡ್ರಿ, ಕಥೆ ಹೆಂಗೆ ಇದ್ದಕ್ಕಿದ್ದಂಗೆ ಚೇಂಜ್ ಆಯಿತು. ಹೀಗಿದ್ದಾಗ ವರ್ತಕಗೆ ಸುಮಾರು ಕಷ್ಟಗಳು ಶುರುವಾಗಿಬಿಟ್ಟವ್ರಿ ಅವನಿಗೆ. ಯಾಕಂತಂದ್ರೆ ಜೀವನ ಒಂದೇ ರೀತಿಯಲ್ಲಿ ಇರೋದಲ್ರಿ. ಅದು ಕಾಲಚಕ್ರ ತಿರುಗಿದಾಗೆ ನಾವು ಕೆಲವೊಂದು ಸಾರಿ ಮೇಲೆ ಹೋಗ್ತೇವೆ, ಮತ್ತು ಕೆಲವೊಂದು ಸಾರಿ ಕೆಳಗೆ ಬರ್ತವೆ, ಮೇಲೆ ಹೋಗ್ತವೆ, ಕೆಳಗೆ ಬರ್ತವೆ, ಮೇಲೆ ಹೋಗ್ತವೆ, ಕೆಳಗೆ ಬರ್ತವೆ. ಹೀಗೆ ವರ್ತಕ ತುಂಬ ಅವನೇನು ಸಾಕಷ್ಟು ಧನ ಸಂಪಾದನೆ ಮಾಡಿ ನೆಮ್ಮದಿಯಿಂದ ಏನು ಜೀವನ ನಡೆಸ್ತಾ ಇದ್ನಲ್ಲ, ಅಂಥವನಿಗೆ ಇದ್ದಕ್ಕಿದ್ದಂಗೆ ಕಷ್ಟಗಳು ಶುರುವಾದವು ರೀ. ಅವನು ವ್ಯಾಪಾರ ಕುಸಿದು ಬಿತ್ತು. ಯಾಕೆ ಸರಿಯಾಗಿ ವ್ಯಾಪಾರನ ಆಗ್ತಾ ಇಲ್ಲರಿ. ಆಮೇಲೆ ಬರಬೇಕಾಗಿದ್ದ ಹಣ ಬರಲಿಲ್ಲ. ನೋಡ್ರಿ, ಸಾಮಾನ್ಯವಾಗಿ ವ್ಯಾಪಾರಸ್ಥರು ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಏನೇ ವಿಷಯ ಇರಲಿ ಅವರು ಸ್ವಲ್ಪ ಸಾಲ ಶೂಲನೂ ಕೊಡಬೇಕಾಗತ್ತೆ ರೀ. ಅವರು ಎಷ್ಟೋ ಜನ ಕೆಲವೊಬ್ರು ಬರ್ತಾರೆ, ಹಣ ಒಂದು 500 ರೂಪಾಯಿ ಅಕ್ಕಿ ಕೊಡೋಣ ನಾಳೆ ಕೊಡ್ತಾನೆ ಅಂತಂದು ಹೇಳಿ ಇಸ್ಕೊಂಡು ಹೋಗಿರ್ತಾರೆ. ಇಲ್ಲ ಅಂತಂದ್ರೆ ಒಂದು ಚೀಲ ಜೋಳ ಕಳಿಸೋ, ನಿನ್ನ 8 ದಿನ ಬಟ್ಟೆ ದುಡ್ಡು ಕೊಡ್ತಾನೆ ಅಂತಂದು ಹೇಳ್ತಾರೆ. ಹಿಂಗೆ ಸಾಲ ತಗೊಂಡು ಹೋಗಿರ್ತಾರೆ ರೀ ಅವರು. ಹಾಗಾದರೆ ಆ ಬರಬೇಕಾಗಿರ್ತಕ್ಕಂಥ ಹಣನೂ ವಾಪಸ್ ಬಂದಿರಲಿಲ್ಲ ರೀ ಅವನಿಗೆ. ಸರಕುಗಳನ್ನು ತರಲು ದೂರದ ದೇಶಕ್ಕೆ ಪ್ರಯಾಣಿಸಿದ್ದ ಹಡಗುಗಳು ಹಿಂದಿರುಗಲಿಲ್ಲ. ಇವನು ಬೇರೆ ದೇಶಗಳಿಂದ ಸರಕುಗಳನ್ನು ತರಿಸ್ತಿದ್ರಿ. ಇವನವೇ ಹಡಗುಗಳಿದ್ದವು, ಆ ಹಡಗುಗಳು ವಾಪಸ್ ಬರಲಿಲ್ಲ ರೀ. ಹೆಂಗೆ ಕಷ್ಟಗಳು ಶುರುವಾಕವು ನೋಡ್ರಿ, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು. ಅವನ ಸಾಲಗಳು ಅವನನ್ನು ಬಾಧಿಸತೊಡಗಿದವು. ವ್ಯಾಪಾರಸ್ಥರು ಅಂತಂದ್ರೆ ಅವ್ರಿಗೆ ಏನು ಕೈ ತುಂಬ ದುಡ್ಡು ಇರ್ತೈತಿ ಅಂತ ತಿಳ್ಕೊಳ್ಳೋದು ತಪ್ಪು ರೀ ಅದು. ಕೆಲವೊಂದು ಸರಿ ಏನಾಗುತ್ತೆ ಅಂತಂದರೆ, ತಮ್ಮ ಅಂಗಡಿಗೆ ಮಾಲ್ ಬೇಕು ಅಂತಂದ್ರೆ ಅವರು ಕೆಲವೊಂದು ಸರಿ ಸಾಲ ಮಾಡಿ ಅದನ್ನ ಬಂಡವಾಳ ಎಲ್ಲೆಲ್ಲಿಂದನೋ ಜೋಡಿಸಿ ಸಾಲ ಮಾಡಿ ಆಮೇಲೆ ಹೋಗಿ ಆ ಸಾಮಾನುಗಳನ್ನು ತಂದು ಅಂಗಡಿಯಲ್ಲಿ ಇಟ್ಟಿರ್ತಾರೆ. ಹಾಗಾಗಿ ಇವರು ಮತ್ತು ಇವನು ಸಾಲ ಇಸ್ಕೊಂಡಿದಾನ ಅಂತಂದ್ರೆ ಮತ್ತು ಸಾಲ ಕೊಟ್ಟವ್ರು ಸುಮ್ಮನೆ ಇರ್ತಾರೆ, ಇವನನ್ನು ತೊಂದರೆ ಮಾಡಕತ್ತಿದ್ದಾರೆ ರೀ. ಇದ್ದ ಬದ್ಧ ಸ್ಥಿರಾಸ್ತಿ. ಸ್ಥಿರಾಸ್ತಿ ಅಂತಂದರೆ ಈ ಮನೆಗಳಾಗಿರ್ಬೋದು, ಹೊಲ ಮನೆಗಳು ಇನ್ನು ಸ್ಥಿರಾಸ್ತಿ ಅಂತ ಕರಿತಾವೆ ರೀ. ಹೊಲ, ಮನೆ, ತೋಟ, ಗದ್ದೆ ಇವೆಲ್ಲವೂ ಸ್ಥಿರಾಸ್ತಿಗಳು ರೀ. ಅಂದರೆ ಒಂದೇ ಹತ್ರ ನಿಂತಿರ್ತಕ್ಕಂಥವು. ಚರಾಸ್ತಿ. ಚರಾಸ್ತಿ ಅಂತಂದರೆ ನಮ್ಮ ಈ ವೆಹಿಕಲ್ಗಳು ಏನದಾವಲ್ಲ, ಆ ವೆಹಿಕಲ್ಗಳು ಮತ್ತು ನಮ್ಮಲ್ಲಿರ್ತಕ್ಕಂಥ ಚಿನ್ನ, ಬೆಳ್ಳಿ, ವಜ್ರ ವೈಡೂರ್ಯ ಇವೆಲ್ಲವೂ ಚರಾಸ್ತಿಗಳ್ರಿ ಇವು. ಹೀಗೆ ಸ್ಥಿರಾಸ್ತಿ ಚರಾಸ್ತಿಯನ್ನೆಲ್ಲ ಮಾರಿ ಸಾಲ ತೀರಿಸಿ ಮತ್ತೆ ಬೇಕಾದ್ರೆ ಮುಂದೆ ಕೊಂಡ್ಕೋಬೋದು ಅಂತಂದು ಅವನ್ನೆಲ್ಲ ಮಾರಿಬಿಟ್ರೆ ಅವನು ಮಾರಿಬಿಟ್ಟು ಸಾಲ ತೀರಿಸಿದ. ಸಾಲ ತೀರಿಸಿ ಏನು ಮಾಡಿದ? ಉಳಿದ ಪುಟ್ಟ ಮೊತ್ತದಲ್ಲಿ ಹಳ್ಳಿಯ ಕಡೆ ಒಂದು ಮನೆ ಕೊಂಡು ತನ್ನ ಹೆಣ್ಣು ಮಕ್ಕಳನ್ನು ಕರೆದು ಹೇಳಿದ. ಮತ್ತು ಜೀವನ ಮಾಡೋಕ್ಕೆ ಒಂದು ಮನೆ ಅನ್ನೋದು ಬೇಕಲ್ರಿ. ಹಾಗಾಗಿ ಹಳ್ಳಿ ಕಡೆಗೆ ಹೋದ, ಒಂದು ಸಣ್ಣ ಮನೆ ಕೊಂಡ್ಕೊಂಡ. ಸಣ್ಣ ಮನೆ ಕೊಂಡ್ಕೊಂಡು ತನ್ನ ಮೂವರು ಹೆಣ್ಮಕ್ಕಳನ್ನು ಕರೆದ. ಮೂರು ಹೆಣ್ಮಕ್ಳನ್ನು ಕರೆದು ಏನು ಹೇಳ್ತಾನೆ ನೋಡ್ರಿ ಅಲ್ಲಿ. ಮಕ್ಕಳೇ, ನನ್ನ ಸ್ಥಿತಿ ನಿಮಗೆ ಈಗಾಗಲೇ ತಿಳಿದಿದೆ. ನಾನಿನ್ನು ನಗರದಲ್ಲಿ ವಾಸಿಸುವುದು ಕಷ್ಟ, ಆದ್ದರಿಂದ ಹಳ್ಳಿಗೆ ಹೋಗಬೇಕಾಗಿದೆ. ದಯಮಾಡಿ ಸಹಕರಿಸಿ ಎಂದು ಹೇಳಿದ. ಮಕ್ಕಳೇ, ನಮ್ಮ ಸ್ಥಿತಿ ನಿನಗೆ ತಿಳಿದೈತಿ, ನಾನು ಎಷ್ಟು ಲಾಸ್ ಆಗಿದ್ದೇನೆ ಅಂತ ನಿಮಗೆ ಚೆನ್ನಾಗಿ ಗೊತ್ತೈತಿ. ಈ ನಗರದಾಗ ವಾಸ ಮಾಡೋದು ಅಂತಂದ್ರೆ ಇಲ್ಲಿ ಭಾಳ ದುಡ್ಡು ಬೇಕು, ಅಷ್ಟು ದುಡ್ಡು ಜೋಡ್ಸೋಕ್ಕೆ ನನ್ನ ಹತ್ರ ಸಾಮರ್ಥ್ಯ ಇಲ್ಲ. ಆದ್ದರಿಂದ ಹಳ್ಳಿಗೆ ಹೋಗಿಬಿಡೋಣ, ಅಲ್ಲೇ ಹೋಗಿ ಜೀವನ ಮಾಡೋಣ, ದಯಮಾಡಿ ನೀವೆಲ್ಲರೂ ಕೋಆಪ್ರೇಟ್ ಮಾಡಬೇಕು ಅಂತಂದು ಹೇಳ್ತಾನೆ ರೀ, ಸಹಕರಿಸ್ಬೇಕು ಅಂತಂದು ಹೇಳ್ತಾನೆ. ಮೊದಲು ಇಬ್ಬರು ಹುಡುಗಿಯರಿಗೆ ಆಘಾತ, ನಿರಾಸೆ. ಹಾಂ, ನಾವು ಹಳ್ಳಿಗೆ ಬರೋದಾ? ಛೀ, ಇದು ಎಂಥದಪ್ಪ ಹಳ್ಳಿಗೆ ಹೋಗ್ಬೇಕಂತ, ಅಲ್ಲಿ ಹೆಂಗಪ್ಪ ಇರೋದು, ಅಯ್ಯೋ. ನಿರಾಸೆ ರೀ ಅವರಿಗೆ, ಮನಸ್ಸಿಗೆ ಆಘಾತ ಆಗಿಬಿಡ್ತು, ಪಟ್ನ ಬಿಟ್ಟು ಹಳ್ಳಿಗೆ ಹೋಗ್ಬೇಕಂತ ಅಂತಂದು. ಮೊದಮೊದಲು ತಾವು ಹಳ್ಳಿಗೆ ಸುತಾರಾಮ್ ಬರುವುದಿಲ್ಲವೆಂದು ಹಠ ಹಿಡಿದರು. ಅಪ್ಪಾಜಿ, ನೀನು ಏನು ಹೇಳಿದ್ರು ನಾವು ಮಾತ್ರ ಹಳ್ಳಿಗೆ ಬರೋದಿಲ್ಲ ಬಿಡು ಅಂತಂದು ಹಠ ಹಿಡ್ದ ಬಿಟ್ರಿ ಅವರು. ಸುತಾರಾಮ್ ಹಠ ಹಿಡಿದರು. ಮೂರನೇ ಹುಡುಗಿ ಮಾತ್ರ ಹೊರಡಲು ಅಣಿಯಾದಳು. ಅಪ್ಪಾಜಿ, ನೀವು ಹೇಳೋದು ಸರಿ ಐತಿ, ನೀವು ಎಲ್ಲಿ ಹೇಳ್ತೀರೋ ಅಲ್ಲಿರೋಣ ಅಪ್ಪಾಜಿ, ನಾನು ಅಲ್ಲಿಗೆ ಬರ್ತಾನೆ ಅಂತಂದು ಆ ಮೂರನೇ ಹುಡುಗಿ ಮಾತ್ರ ಆ ಹಳ್ಳಿಗೆ ಹೋಗೋಕೆ ಸಿದ್ಧ ಆತ್ರಿ. ಹೋಗಬೇಕಾದ ಅನಿವಾರ್ಯತೆಯನ್ನು ತಿಳಿದು ಮೊದಲ ಇಬ್ಬರ ಮಕ್ಕಳು ಅಳುತ್ತಲೇ ಹೊರಟರು. ಹೋಗಲಿಲ್ಲ ಅಂತಂದ್ರೆ ಜೀವನ ನಡೆಯಂಗಿಲ್ಲ ರೀ, ಹೋಗಲೇಬೇಕು. ಹಾಗಾಗಿ ಹೋಗಲೇಬೇಕಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ತಿಳಿದು ಆ ಉಳಿದಂಥ ಇಬ್ಬರು ಹೆಣ್ಮಕ್ಳು ಸಹ ಆ ಹಳ್ಳಿಗೆ ಹೋಗಲಿಕ್ಕೆ ಅವರು ರೆಡಿ ಆದರು. ರೆಡಿ ಆದಿಂದ ಮುಂದೇನಾಯ್ತು ಹಾಗಾದರೆ ಇಷ್ಟೆಲ್ಲ ಆಗಿಂದೆ ನೋಡಿ. ಬಡತನದಿಂದ ವರ್ತಕನಿಗೆ ಮತ್ತು ಸುಂದರಿಗೆ ಅಷ್ಟೇನೂ ತೊಂದರೆ ಆಗಲಿಲ್ಲ. ಅವರ ಜೀವನ ಸರಳವಾಗಿತ್ತು. ಹೀಗಿದ್ದಾಗ ಒಂದು ದಿನ ವರ್ತಕನ ಅಳಿದುಳಿದ ಹಡಗು ಬರುವ ಸುದ್ದಿ ಬಂತು. ವರ್ತಕ ಹಡಗನ್ನು ಸ್ವಾಗತಿಸಲು ನಗರಕ್ಕೆ ಹೊರಟ. ಆಗ ಇಬ್ಬರು ಹಿರಿಯ ಹೆಣ್ಣು ಮಕ್ಕಳು ಬಟ್ಟೆ, ಒಡವೆ, ಅಲಂಕಾರದ ವಸ್ತುಗಳ ಪಟ್ಟಿ ನೀಡಿದರೆ ಸುಂದರಿ ತನಗೊಂದು ಗುಲಾಬಿ ಹೂಗಳ ಗೊಂಚಲು ತರಬೇಕೆಂದು ಕೇಳಿಕೊಂಡಳು. ನೋಡ್ರಿ, ಅದೇನೋ ಕೆಲವೊಂದು ಸರಿ ಎಷ್ಟೋ ಲಾಸ್ ಆಗಿರ್ತತಿ. ಲಾಸ್ ಆದಾಗ ಮತ್ತೆ ಸ್ವಲ್ಪ ಎಲ್ಲೋ ಒಂದು ಒಳ್ಳೇದಾಕತ್ತೇನೋ ಅಂತಕ್ಕಂಥ ಒಂದು ಸಣ್ಣ ಗೆರೆ, ಸಣ್ಣ ಪ್ರಕಾಶಮಾನವಾದ ಗೆರೆ ಕಾಣ್ತಾ ಇರುತ್ತೆ ರೀ. ಹಂಗಾತಿಲ್ಲಿ ಈ ವರ್ತಕನಿಗೆ ಏನಾತ ಹಾಗಾದರೆ, ಬಡತನದಿಂದ ವರ್ತಕನಿಗೆ ಮತ್ತು ಸುಂದರಿಗೆ ಅಷ್ಟೇನು ತೊಂದರೆ ಆಗಲಿಲ್ಲ. ಯಾಕೆ ಅಂತಂದ್ರೆ ಅವರು ಜೀವನವನ್ನು, ಸರಳ ಜೀವನವನ್ನು ನಡೆಸ್ತಾ ಇದ್ದರು. ಯಾರು ಸರಳ ಜೀವನವನ್ನು ಅನುಸರಿಸ್ತಾರೋ ಅವ್ರಿಗೆ ಕಷ್ಟಗಳು ಖಂಡಿತವಾಗಿ ಬರೋದಿಲ್ಲ ರೀ. ಅದಕ್ಕೆ ಸರಳ ಜೀವನ ಸುಖಿ ಜೀವನ ಅಂತಂದು ಹೇಳ್ತಕ್ಕಂಥದ್ದು ಸರಳವಾಗಿತ್ತು. ಹೀಗಿದ್ದಾಗ ಒಂದು ದಿನ ವರ್ತಕನ ಅಳಿದುಳಿದ ಹಡಗು ಬರುವ ಸುದ್ದಿ ಬಂತು. ನೋಡ್ರಿ, ಆ ಹಡಗುಗಳೆಲ್ಲ ಮುಳುಗೋಗಿದ್ವಲ್ಲ, ಅದರಲ್ಲಿ ಯಾವುದೋ ಒಂದು ಹಡಗು ಮಾತ್ರ ಅದು ಸ್ವಲ್ಪ ಸುರಕ್ಷಿತವಾಗಿತ್ತು, ಅದು ಬರ್ತತೆ ಅಂತಕ್ಕಂಥ ಒಂದು ವಿಷಯ ಇವನಿಗೆ ಗೊತ್ತಾಯ್ತು ರೀ. ವರ್ತಕ ಹಡಗನ್ನು ಸ್ವಾಗತಿಸಲು ನಗರಕ್ಕೆ ಹೊರಟ. ಎಲ್ಲಿಗೆ ಹೊರಟ ಅವನು? ನಗರಕ್ಕೆ ಹೊಂಟ್ರಿ, ನಗರಕ್ಕೆ ಹೊರಟ. ಆಗ ಇಬ್ಬರು ಹಿರಿಯ ಹೆಣ್ಣು ಮಕ್ಕಳು, ಅವರೇನು ಫ್ಯಾಷನ್ನು ಪಾರ್ಟಿ ಗೆಳೆಯರು ಅಂತಂದು ಓಡಾಡ್ತಿದ್ರಲ್ಲ, ಆ ಇಬ್ಬರು ಹೆಣ್ಮಕ್ಳು ಏನು ಮಾಡಿದ್ರು ಅಂತಂದರೆ ಬಟ್ಟೆ, ಒಡವೆ, ಅಲಂಕಾರದ ವಸ್ತುಗಳ ಪಟ್ಟಿ ನೀಡಿದರೆ, ಅಪ್ಪಾಜಿ ನೀ ಆ ಕಡೆಯಿಂದ ಬರ್ಬೇಕಾದಾಗ ಇವನ್ನೆಲ್ಲ ತಂದು ಕೊಡ್ಬೇಕು ನನಗೆ ಅಂತಂದು ದೊಡ್ಡ ಪಟ್ಟಿನೇ ನೀಡಿದರೆ. ಅದ್ರಾಗ ಏನಿತ್ತು? ಬಟ್ಟೆಗಳು ಬೇಕು ಅವರಿಗೆ, ಒಡವೆಗಳು ಬೇಕು, ಅಲಂಕಾರದ ವಸ್ತುಗಳು ಬೇಕು, ಇಂತಹ ಎಲ್ಲ ಪಟ್ಟಿ ನೀಡಿದರೆ. ಆದರೆ ಸುಂದರಿ ಏನು ಮಾಡ್ತಾಳೆ ಅಂತಂದರೆ, ಸುಂದರಿ ತನಗೊಂದು ಗುಲಾಬಿ ಹೂಗಳ ಗೊಂಚಲು ತರಬೇಕೆಂದು ಕೇಳಿಕೊಂಡಳು. ಅಪ್ಪ, ನನಗೆ ಅಂಥವು ಏನು ಬೇಡ, ನನಗೊಂದು ಗುಲಾಬಿ ಹೂವಿನ ಗೊಂಚಲು ತಂದು ಕೊಡು, ಅಷ್ಟ ಸಾಕು ಅಂತಂದು ಕೇಳ್ಕೊಂತಾರೆ. ನೋಡ್ರಿ, ಅಕ್ಕ ತಂಗಿಯರಲ್ಲೇ ಎಷ್ಟು ವ್ಯತ್ಯಾಸ ಇದೆ. ಒಂದೇ ಮರದ ಬಳ್ಳಿ, ಒಂದೇ ಒಂದು ಹಾಡೈತ್ರಿ ಅದು ಇದಕ್ಕೆ ಸಂಬಂಧಪಟ್ಟಂಗೆ, ಒಂದೇ ತಾಯಿಯ ಮಕ್ಕಳು ನಾವು, ನಮ್ಮಲ್ಲೇಕೆ ಈ ದ್ವೇಷ ಅಂತಕ್ಕಂಥ ಒಂದು ಹಾಡೈತೆ, ಭಾಳ ಸೊಗಸಾಗೈತ್ರಿ. ಇರಲಿ, ಅದು ಬೇರೆ ವಿಷಯ. ಮುಂದೆ ಏನಾಯ್ತು ನೋಡ್ರಿ, ವರ್ತಕ ಹಡಗಿಗಾಗಿ ಕಾದ. ಈಗ ಬರುತ್ತಾನೋ ಆಗ ಬರುತ್ತಾನೋ ಅಂತಂದು ಕಾಯಕತ್ತೇನ್ರಿ. ಆದರೆ ಅದು ಬರಲೇ ಇಲ್ಲ, ಹಡಗು ಬರಲಿಲ್ಲರಿ. ನಿರಾಶನಾಗಿ ಹಳ್ಳಿಗೆ ಹೊರಟ. ಅಯ್ಯೋ ದೇವರೇ, ಏನು ತಾಪತ್ರ ತಂದಿಟ್ಟಪ್ಪ ನನಗೆ ಅಂತಂದು ಮತ್ತೆ ಅವನು ಹಳ್ಳಿಗೆ ಹೊಂಟ್ರಿ. ಗಾಡಿಗೆ ಕಾಸಿಲ್ಲದೆ ನಡೆದುಕೊಂಡು ದಟ್ಟ ಅರಣ್ಯದಲ್ಲಿ ಸಾಗಿದ. ಹಳ್ಳಿಗೆ ಹೋಗ್ಬೇಕು ಅಂತಂದರೆ ಗಾಡಿ ಹತ್ತಿದ್ರೆ ಕಾಸು ಕೊಡ್ಬೇಕು. ಹಾಗಾಗಿ ಅವನ ಹತ್ರ ಕಾಸಿದ್ದಿಲ್ಲ. ಕಾಸಿಲ್ದಾಗ ಅವನು ಏನು ಮಾಡಿದ್ನಪ್ಪ ಅಂತಂದರೆ ಒಂದು ದಟ್ಟ ಅರಣ್ಯದಾಗ ನಡ್ಕೊಂಡ ಹೊಕ್ಕಾನ್ರಿ. ದಟ್ಟ ಅರಣ್ಯದಲ್ಲಿ ಸಾಗಿದ. ಹೊತ್ತು ನೆತ್ತಿಗೇರಿತ್ತು. ಹೊತ್ತೆಲ್ಲ ಸೂರ್ಯೆಲ್ಲ ನೆತ್ತಿ ಮೇಲೆ ಬಂದದ್ದು ರೀ. ಹಸಿವಿನಿಂದ ಬಳಲಿದ್ದ, ಭಾಳ ಹಸಿವಿನಿಂದ ಕಂಗೆಟ್ಟು ಹೋಗಿದ್ರಿ ಅವನು. ಹಸಿವಿನಿಂದ ಬಳಲಿದ್ದ. ಇದ್ದಕ್ಕಿದ್ದಂತೆ ಕಾಡಿನ ನಡುವೆ ಭವ್ಯ ಬಂಗಲೆಯೊಂದು ಗೋಚರಿಸಿತು. ಇದ್ದಕ್ಕಿದ್ದಂಗೆ ನೋಡ್ತಾನೆ, ಆ ಕಾಡಿನ ನಡುವೆ ಒಂದು ಒಳ್ಳೆ ದೊಡ್ಡ ಬಂಗಲೆ ಐತ್ರಿ. ಆ ಬಂಗಲೆ ನೋಡಿದ ಅವನು. ಅದೊಂದು ಮನೋಹರ ಅರಮನೆ, ಭಾಳ ಸುಂದರವಾಗಿರ್ತಕ್ಕಂಥ ಅರಮನೆ ರೀ ಅದು. ನಿರ್ಜನವಾಗಿತ್ತು, ಯಾರೂ ಇಲ್ಲರಿ ಆ ಅರಮನೆ ಒಳಗೆ. ಮೌನವಾಗಿತ್ತು. ಅಂಜಿಕೆಯಿಂದಲೇ ಎಲ್ಲವನ್ನು ನೋಡುತ್ತಾ ಸಾಗಿದ. ಅಲ್ಲೊಂದು ಕೋಣೆಯಲ್ಲಿ ಭಕ್ಷ್ಯ ಭೋಜ್ಯಗಳನ್ನು ಇಡಲಾಗಿತ್ತು. ಹೆದರ್ಕೆಂತ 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 ಒಳಗೆ ಹೋಗ್ಕನ್ರಿ. ಹೋಗ್ತಾ ಹೋಗ್ತಾ ಎಲ್ಲ ನೋಡ್ತಾನೆ. ಅಲ್ಲೊಂದು ಕೋಣೆಗೆ ಎಲ್ಲ ಭಕ್ಷ್ಯ ಭೋಜ್ಯಗಳು, ಇವನಿಗೆ ಏನು ಬೇಕೋ ಅದು ಎಲ್ಲವೂ ಅದಾವ್ರಿ ಅಲ್ಲಿ ಊಟ ಮಾಡೋಕ್ಕೆ. ಹಸಿವು ತಾಳಲಾರದೆ ಉಂಡ.
ಹೊಟ್ಟೆ ಎಷ್ಟೊತ್ತು ತಡ್ಕೊಳ್ಳುತ್ತದು. ಹಾಗಾಗಿ ಏನಾರ ಆಗಿದೆ ಆದದ್ದಾಗಲಿ ಅಂತಂದು ಊಟ ಮಾಡ್ತಾನೆ ರೀ. ಹಸಿವನ್ನು ತಾಳಲಾರದೆ ಉಂಡ. ಭೋಜನ ಸವಿದು ಹೊರಬಂದ. ಹೊರಗೆ ಬರ್ತಾನೆ ರೀ. ಪುಷ್ಪವನದ ಗುಲಾಬಿಗಳನ್ನು ನೋಡಿದ. ಅಲ್ಲೇ ಒಂದು ಪುಷ್ಪವನ ಐತ್ರಿ, ಗುಲಾಬಿ ವನ. ಆ ಗುಲಾಬಿಗಳನ್ನು ನೋಡಿದ. ತನ್ನ ಮಗಳು ಸುಂದರಿಗಾಗಿ ಒಂದು ಗೊಂಚಲು ಕಿತ್ತುಕೊಂಡ. ಅವಳು ಏನು ಹೇಳಿದ್ಲಲ್ಲ, ಒಂದು ಗೊಂಚಲು ಹೂ ತಾರಪ್ಪ ಅಂತಂದು ಒಂದು ಗೊಂಚಲು ಕಿತ್ಕೊಂಡ್ರಿ. ಇದ್ದಕ್ಕಿದ್ದಂತೆ ಸಿಡಿಲು ಹೊಡೆದಂತೆ ಶಬ್ದ, ಚಡಾರ್ ಅಂತ ಸೌಂಡ್ ಬಂತ್ರಿ ಇದ್ದಕ್ಕಿದ್ದಂಗೆ. ಭೀಕರ ಮೃಗವೊಂದು ಉಗ್ರ ಶಬ್ದದಿಂದ ಗರ್ಜಿಸುತ್ತಾ ಅವನನ್ನು ಕೊಲ್ಲಲು ಅವನ ಕುತ್ತಿಗೆಗೆ ಕೈ ಹಾಕಿತು. ನೋಡ್ರಿ, ಮೃಗ, ಒಂದು ಭೀಕರ ಮೃಗ ಬಂತ್ರಿ. ಅದು ಉಗ್ರ ಶಬ್ದ ಮಾಡಕತೈತಿ, ಜೋರಾಗಿ ಗರ್ಜಿಸಕತ್ತೈತ್ರಿ. ಗರ್ಜಿಸ್ಕೊಂತ ಬಂದು ಅವನನ್ನು ಕೊಲ್ಲಕ್ಕೆ ಕುತ್ತಿಗೆ ಕೈ ಹಾಕ್ತು. ಕುತ್ತಿಗೆ ಕೈ ಹಾಕಿದ ಮೇಲೆ ಹಾಗಾದ್ರೆ ಅವನು ಏನಾದ, ಅವನು ಸತ್ತೋದ್ನೋ ಅಥವಾ ಬೇರೆ ಏನಾರ ಕಥೆ ನಡೀತಾ ಅದು ಅನ್ನೋದನ್ನು ನಾವು ಮುಂದಿನ ಪೀರಿಯಡಲ್ಲಿ ನೋಡೋಣಂತ್ರಿ. ಇವತ್ತಿಷ್ಟಕ್ಕೆ ನಿಲ್ಲಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.